ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಈ ಕನ್ಯಾ ರಾಶಿಯವರ ಒಂದು ಆರ್ಥಿಕ ಜೀವನ ಒಂದು ಯಾವ ಥರ ಯಾವ ಥರ ಇರುತ್ತೆ, ಕನ್ಯಾ ರಾಶಿಯವರು ಈ ಹಣ ಉಳಿತ ಉಳಿತಾಯದ ಬಗ್ಗೆ ಯಾವ ಥರ ಒಂದು ಮನೋಭಾವನೆ ಹೊಂದಿರ್ತಾರೆ ಅಂತ ಈ ವಿಡಿಯೋದಲ್ಲಿ ಚೆಕ್ ಮಾಡೋಣ. ಸಾಮಾನ್ಯವಾಗಿ ಇವರು ಕನ್ಯಾ ರಾಶಿಯವರು ಈ ಆರ್ಥಿಕತೆ ವಿಷಯದಲ್ಲಿ ತುಂಬ ಒಂದು ಪ್ರಾಕ್ಟಿಕಲ್ ಆಗಿರ್ತಾರೆ ಇವರು ಕನ್ಯಾ ರಾಶಿಯವರು. ಯಾಕಂದರೆ ಇವರು ಇವರಿಗೆ ಈ ಕನ್ಯಾ ರಾಶಿಯವರಿಗೆ ಒಂದು ಹಣವನ್ನು ಯಾವ ಥರ ಖರ್ಚು ಮಾಡಬೇಕು, ಯಾವ ಥರ ಉಳಿತಾಯ ಮಾಡಬೇಕಂತ ಚೆನ್ನಾಗಿ ಒಂದು ಗೊತ್ತಿರ್ತದೆ. ಯಾಕಂದರೆ ಇದು ಕನ್ಯಾ ರಾಶಿ ಒಂದು ಬುಧನ ರಾಶಿಯಾದ ಕಾರಣ ಇವರಿಗೆ ಒಂದು ಹಣದ ಬಗ್ಗೆ ಒಂದು ತುಂಬ ಒಂದು ನಾಲೆಜ್ ಇರ್ತದೆ. ಆದರೆ ನಮ್ಮ ಇದು ಮಿಥುನ ರಾಶಿಯವರು ನೋಡಿದ ಪ್ರಕಾರ ಅವರು ಖರ್ಚು ಮಾಡ್ತಾರೆ. ಆದರೆ ಕನ್ಯಾ ರಾಶಿ ಹಾಗಲ್ಲ. ಹಣದ ಖರ್ಚಿನ ವಿಷಯದಲ್ಲಿ ಬಂದಾಗ ತುಂಬ ಒಂದು ಡೀಪಾಗಿ ಆಲೋಚನೆ ಮಾಡಿ ಅದು ನಮಗೆ ಖರ್ಚು ಮಾಡುವಾಗ ಅದರಿಂದ ನಮಗೇನಾದರೂ ಉಪಯೋಗ ಇದೆಯಾ ಇಲ್ಲವಾ ಅಂತ ತುಂಬ ಡೀಪಾಗಿ ತಿಳ್ಕೊಂಡು ಇವರು ಖರ್ಚು ಮಾಡ್ತಾರೆ. ಆ ಕಾರಣ ಇವರಿಗೆ ಒಂದು ಉಳಿತಾಯ ಮಾಡುವಂಥ ಕಲೆ ಕಲೆ ಸ್ವಭಾವತಃ ಗೊತ್ತಿರ್ತದೆ. ನೀವು ಬೇಕಾದ್ರೆ ಅಬ್ಸರ್ವ್ ಮಾಡ್ಬೋದು, ಕನ್ಯಾ ರಾಶಿಯವರು ನಿಮ್ಮ ಫ್ರೆಂಡ್ಸ್ ಆಗಲಿ ಅಥವಾ ನಿಮ್ಮ ಕುಟುಂಬದಲ್ಲಿ ಇರಲಿ, ಅವರಿಗೆ ಖರ್ಚು ಮಾಡುವಾಗ ಅವರು ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ. ಯಾಕಂದರೆ ಅವರಿಗೊಂದು ಚ ಹಣದ ಮಹತ್ವ, ಉಳಿತಾಯದ ಮಹತ್ವ ಚೆನ್ನಾಗಿ ಗೊತ್ತಿರ್ತದೆ. ಇದು ತುಂಬ ಒಂದು ಪ್ಲಸ್ ಪಾಯಿಂಟ್ ಇವರಿಗೆ. ಮತ್ತು ಇವರಿಗೆ ಜೀವನದಲ್ಲಿ ಚೆನ್ನಾಗಿ ಒಂದು ಹಣ ಮಾಡಬೇಕಂತ ಇರ್ತದೆ. ಮತ್ತು ಇವರು ಇದು ಖರ್ಚು ಮಾಡೋಕೆ ಕೂಡ ಹಾಗೆ, ಏನಾದರೂ ಒಂದು ವಸ್ತು ತಗೊಳ್ಳುವಾಗ ಅದು ತಮಗೆ ಉಪಯೋಗ ಇದೆಯಾ ಇಲ್ಲ ಇಲ್ಲವಾ, ಮುಂದೆ ಫ್ಯೂಚರಲ್ಲಾದರೂ ಅದು ನಮಗೆ ಯೂಸಿಗೆ ಬರ್ತದಂತ ಒಂದು ತುಂಬ ಒಂದು ಡೀಪಾಗಿ ತಿಳ್ಕೊಂಡು ಆಮೇಲೆ ಅವರು ಖರ್ಚು ಮಾಡ್ತಾರೆ. ಹೀಗಾಗಿ ಇವರಿಗೆ ಖರ್ಚಿಗಿಂತ ಉಳಿತಾಯ ಜಾಸ್ತಿ ಮಾಡ್ತಾರೆ ಇವರು, ಖರ್ಚಿಗಿಂತ ಉಳಿತಾಯ ಜಾಸ್ತಿ ಆಗುತ್ತೆ. ಮತ್ತು ಇವ್ರದ್ದು ಸ್ಪೆಷಾಲಿಟಿ ಅಂತ ಹೇಳಿದ್ರೆ ಕನ್ಯಾ ರಾಶಿಯವರದ್ದು ಇವರಿಗೆ ಸಾಮಾನ್ಯವಾಗಿ ಬೇರೆ ಬೇರೆ ಒಂದು ಮೂಲಗಳಿಂದ ಒಂದು ಹಣವನ್ನು ಗಳಿಸುವಂಥ ಸಾಮರ್ಥ್ಯ ಇರ್ತದೆ. ಬೇರೆ ಬೇರೆ ಮೂಲ ಅಂದರೆ ಒಂದೇ ಮೂಲ ಅಲ್ಲ. ಈಗ ಒಂದು ಅವರು ಜಾಬಿಗೆ ಹೋಗ್ತಿದ್ರೆ ಜಾಬ್ ಬಿಟ್ಟು ಬೇರೆ ಬೇರೆ ಮೂಲಗಳಿಂದ ಒಂದು ಆದಾಯವನ್ನು ಗಳಿಸುವಂಥ ಸಾಮರ್ಥ್ಯ ಇರ್ತದೆ. ಮತ್ತು ಇವರು ಈ ಕನ್ಯಾ ರಾಶಿಯವ್ರದ್ದು ಇನ್ನೊಂದು ಪಾಸಿಟಿವ್ ಪಾಯಿಂಟ್ ಅಂತ ಹೇಳಿದ್ರೆ, ಇವರು ಈ ಈ ಹಣವನ್ನು ಹೂಡಿಕೆ ಮಾಡುವಂಥ ಸಂದರ್ಭದಲ್ಲಿ, ಅಂದರೆ ಹಣವನ್ನು ಇನ್ವೆಸ್ಟ್ ಮಾಡುವಂಥ ಸಂದರ್ಭದಲ್ಲಿ ತುಂಬ ಎಚ್ಚರಿಕೆಯಿಂದ ಹೂಡಿಕೆ ಮಾಡ್ತಾರೆ. ಅಂದರೆ ಆ ಹೂಡಿಕೆ ಮಾಡುವಾಗ ಅದ್ರ ಬಗ್ಗೆ ತುಂಬ ಡೀಪಾಗಿ ತಿಳ್ಕೊಳ್ತಾರೆ ಅವರು. ಈಗ ಏನಾದರೂ ಒಂದು ಯಾವುದಕ್ಕೆ ಯಾವುದಾದ್ರೂ ಒಂದು ಈ ಪ್ಲ್ಯಾನಿಗೆ ಅವರು ಇನ್ವೆಸ್ಟ್ ಮಾಡ್ತಾರೆ ಅಂತ ತಿಳ್ಕೊಳ್ಳಿ, ಆವಾಗ ಅವರು ತುಂಬ ಒಂದು ಡೀಪಾಗಿ ಅದ್ರ ಬಗ್ಗೆ ಆಲೋಚನೆ ಮಾಡ್ತಾರೆ. ಉದಾಹರಣೆಗೆ ಇನ್ಸೂರೆನ್ಸ್ ಇನ್ಸೂರೆನ್ಸ್ ಪ್ಲ್ಯಾನಿಗೆ ಅವ್ರು ಏನಾದರೂ ಒಂದು ಇನ್ವೆಸ್ಟ್ ಮಾಡಬೇಕಾದ್ರೆ ತುಂಬ ಡೀಪಾಗಿ ಥಿಂಕ್ ಮಾಡಿ, ಅಂದರೆ ಆ ಇನ್ಸೂರೆನ್ಸ್ ತಮಗೆ ಯಾವ ಥರ ಲಾಭ ತರ್ತದೆ, ಅದರಿಂದ ಬೆನಿಫಿಟ್ ಏನು, ನೆಗೆಟಿವ್ ಏನು, ಇದ್ರ ಬಗ್ಗೆ ಯಾವುದೇ ಒಂದು ಹೂಡಿಕೆ ಮಾಡುವಾಗ ತುಂಬ ಅದ್ರ ಬಗ್ಗೆ ಆಳವಾಗಿ ತಿಳ್ಕೊಂಡು ಆಮೇಲೆ ಅವ್ರು ಹೂಡಿಕೆ ಮಾಡ್ತಾರೆ. ಇದು ಕೂಡ ಇವರಿಗೆ ಒಂದು ಪ್ಲಸ್ ಪಾಯಿಂಟ್. ಯಾಕಂದರೆ ಇನ್ವೆಸ್ಟ್ ಮಾಡೋಕೆ ಕೂಡ ತುಂಬ ಎಚ್ಚರಿಕೆಯಿಂದ ಮಾಡೋ ಕಾರಣ ಇವರು ಜಾರಿ ಬಿಡಲ್ಲ. ಮತ್ತು ಇವರಿಗೆ ಕನ್ಯಾ ರಾಶಿಯವರಿಗೆ ಇನ್ನೊಂದು ಥಿಂಕ್ ಇರ್ತದೆ ಹಣದ ಬಗ್ಗೆ. ತಮಗೆ ಒಂದಕ್ಕಿಂತ ಹೆಚ್ಚು ಮೂಲಗಳಿಂದ ಹಣ ಇದ್ದರೆ ತಮ್ಮ ಲೈಫ್ ಒಂದು ಸರಿಯಾಗಿರ್ತದೆ, ಸರಿಯಾಗಿ ನಾವೊಂದು ಜೀವನವನ್ನು ನಿರ್ವಹಣೆ ಮಾಡ್ಬೋದು ಅಂತ ಇವರಿಗೆ ತಲೆಯಲ್ಲಿರ್ತದೆ. ಅಂದರೆ ಒಂದು ಒಂದೇ ಆದಾಯ ನಂಬ್ಕೊಂಡಿದ್ರೆ ಲೈಫಲ್ಲಿ ಆಗಲ್ಲ. ಲೈಫಲ್ಲಿ ಅಂದರೆ ಬೇರೆ ಬೇರೆ ಒಂದು ಆದಾಯದ ಮೂಲ ಇರಬೇಕಂತ ಇವರು ಇವರಿಗೆ ಚೆನ್ನಾಗಿ ಗೊತ್ತಿರ್ತದೆ ಅದು. ತುಂಬ ಒಂದು ಒಂದಕ್ಕಿಂತ ಹೆಚ್ಚು ಆದಾಯ ಇದ್ದರೆ ಅದು ತಮ್ಮ ಲೈಫಿಗೆ ತುಂಬ ಬೆನಿಫಿಟ್ ಅಂತ ಇವ್ರಿಗೆ ಗೊತ್ತಿರ್ತದೆ.
ಮತ್ತು ಇವರು ಬಟ್ ಇವರಿಗೆ ಕೆಲವೊಬ್ಬರು ಅಂತ ಹೇಳಿದ್ರೆ ಈ ಒಂಥರ ಕನ್ಫ್ಯೂಸ್ ಜಾಸ್ತಿ ಇವರಿಗೆ, ಕನ್ಯಾ ರಾಶಿಯವರಿಗೆ. ಸ್ವಲ್ಪ ಅಂದರೆ ಈ ನಿರ್ಣಯ ಮಾಡುವಂಥ ಶಕ್ತಿ ಕಮ್ಮಿ ಇರ್ತದೆ. ಆ ಕಾರಣ ಆ ಕಾರಣ ಆ ಕೆಲವು ಬಾರಿ ಏನಾದರೂ ಈ ಹಣ ಒಂದು ಇನ್ವೆಸ್ಟ್ ಮಾಡುವಾಗ ಸ್ವಲ್ಪ ಗೊಂದಲ ಕಾಡ್ಬೋದು. ಗೊಂದಲ ಕಾಡಿದರೂ ಕೂಡ ಇವರು ಜಾರಿ ಬೀಳಲ್ಲ, ಅಂದರೆ ಫೇಲ್ಯೂರ್ ಆಗೋಲ್ಲ. ಗೊಂದಲ ಕನ್ಫ್ಯೂಸ್ ಆದರೂ ಕೂಡ ತುಂಬ ಒಂದು ಟೈಮ್ ತಗೊಂಡು ಅವ್ರು ಇನ್ವೆಸ್ಟ್ ಮಾಡ್ತಾರೆ. ಆ ಕಾರಣ ಇದಕ್ಕೆ ಇದರಲ್ಲೇನು ಟೆನ್ಷನ್ ತಗೊಳ್ಳೋ ಅಗತ್ಯ ಇಲ್ಲ. ಮತ್ತು ಇವರಿಗೆ ಕನ್ಯಾ ರಾಶಿಯವರಿಗೆ ಜೀವನದಲ್ಲಿ ಆರ್ಥಿಕ ಸಮಸ್ಯೆ ತುಂಬ ಕಮ್ಮಿನೇ ಅಂತ ಹೇಳ್ಬೋದು. ಯಾಕಂದರೆ ಇವರು ವ್ಯರ್ಥ ಖರ್ಚು ಖರ್ಚಾಗಲಿ ಬಿಡಲ್ಲ, ಸುಮ್ಮ ಸುಮ್ಮನೆ ಖರ್ಚು ಮಾಡಲ್ಲ. ಇದು ಅವರಿಗೆ ತುಂಬ ಒಂದು ಆರ್ಥಿಕವಾಗಿ ತುಂಬ ಒಂದು ಪ್ರಾಫಿಟ್ ಕೊಡುವಂಥ ಒಂದು ಕೆಲಸ ಮಾಡ್ತದೆ. ಮತ್ತು ಅವರು ಈ ಅವ್ರ ಹತ್ರ ತುಂಬ ಒಂದು ಈ ಅಗತ್ಯಕ್ಕಿಂತ ಜಾಸ್ತಿ ಒಂದು ಹಣ ಇದ್ದರೆ, ಒಂದು ವೇಳೆ ಆ ಥರ ಹಣ ಇದ್ದರೆ ಅದನ್ನು ಬೇರೆ ಬೇರೆ ಕಡೆ ವಿನಿಯೋಗಿಸಿ, ಅಂದರೆ ಬೇರೆ ಬೇರೆ ಸ್ಕೀಮಲ್ಲಿ ಇಡೋದು, ಚೀಟಿಯಲ್ಲಿ ಇಡೋದು, ಈ ಥರ ಈ ಥರ ಇರ್ತದಲ್ಲ, ಆ ಥರ ವಿನಿಯೋಗ ಮಾಡಲಿಕ್ಕೆ ತುಂಬ ಇಷ್ಟ ಇವರಿಗೆ. ತಮ್ಮ ಹತ್ರ ಸಾಕಷ್ಟು ಹಣ ಇದ್ದಾಗ ಅದನ್ನು ಸುಮ್ಮನೆ ಇಡೋದಕ್ಕಿಂತ ಅದನ್ನು ಇನ್ವೆಸ್ಟ್ ಮಾಡಿ ಅದರಿಂದ ಕೂಡ ಒಂದು ಲಾಭವನ್ನು ತೆಗೆದು ತೆಗೆದುಕೊಂಡಂಥ ಒಂದು ಶಕ್ತಿ ಇರ್ತದೆ ಇವರಿಗೆ. ಸಾಮಾನ್ಯವಾಗಿ ಹನ್ನೆರಡು ರಾಶಿಗಳಲ್ಲಿ ಈ ಹಣದ ವಿಷಯದಲ್ಲಿ ತುಂಬ ಪರ್ಫೆಕ್ಟ್ ಅಂತ ಹೇಳಿದ್ರೆ ಕನ್ಯಾ ರಾಶಿಯವರು ಅಂತ ಹೇಳ್ಬೋದು. ಯಾಕಂದರೆ ಕೆಲವು ರಾಶಿಗಳಿದೆ, ಆದರೆ ಕನ್ಯಾ ರಾಶಿಯವರು ಅಷ್ಟೊಂದು ಹಣದ ಬಗ್ಗೆ ಒಂದು ಅಷ್ಟೊಂದು ಉಳಿತ ಅಂದರೆ ಹಣದ ಪ್ರಾಮುಖ್ಯತೆ ಬಗ್ಗೆ ತುಂಬ ಒಂದು.